ಓಕೆ.
ಏನ್ರಿ ನೀವು ಯಾವಾಗ ನೋಡಿದ್ರು ಆ ಫೈಲು ಈ ಫೈಲು ಅಂತ ಟೆನ್ಷನ್ ಅಲ್ಲಿ ಇದ್ದೇ ಇರ್ತೀರಲ್ಲ. ಅಲ್ಲ ರೀ, ಹೊಸ್ದಾಗಿ ಮದ್ವೆ ಆಗಿದ್ದೀವಿ, ನಗ್ನಗ್ತಾ ನಾಲ್ಕು ಮಾತಾಡ್ಕೊಂಡಿರ್ಬಾರ್ದಾ? ತಗೊಳ್ಳಿ, ದೇವಸ್ಥಾನಕ್ಕೆ ಹೋಗಿದೆ, ಪ್ರಸಾದ ತಗೊಳ್ಳಿ.
ಸುಜಾತ, ನಿನಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ಆದ್ರೆ ನನಗೆ ಫ್ಯಾಕ್ಟ್ರಿ ಮೇಲೆ ಪ್ರೀತಿ ಜಾಸ್ತಿ. ನೋಡು, ಮದ್ವೆ ಬಿಸಿನಲ್ಲಿ ಫ್ಯಾಕ್ಟ್ರಿ ಕಡೆ ಗಮನನೇ ಕೊಟ್ಟಿರ್ಲಿಲ್ಲ. ಅದಕ್ಕೆ ಲೆಕ್ಕ ಎಲ್ಲ ಸರಿಯಾಗಿದೆ ಅಂತ ಫೈಲ್ ಚೆಕ್ ಮಾಡ್ತಾ ಇದ್ದೀನಿ ಕಣೆ.
ಏನ್ರಿ ನೀವು ಯಾವಾಗ ನೋಡಿದ್ರು ಫ್ಯಾಕ್ಟ್ರಿ, ಕಂಪ್ನಿ, ಬಿಸ್ನೆಸ್ಸು, ಫೈಲು ಅಂತ ಟೆನ್ಷನಲ್ಲೇ ಜೀವನ ಕಳೆದು ಬಿಡ್ತೀರಲ್ರಿ. ಅಲ್ಲ ರೀ, ನೀವೆಲ್ಲಾದ್ರ ಬಗ್ಗೆ ಇಷ್ಟು ತಲೆ ಕೆಡ್ಸ್ಕೊತೀರಲ್ಲ, ನಿಮ್ಮ ಹೆಂಡತಿ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ದೀರಾ?
ಏ ಸುಜಾತ, ಯಾಕೆ ಹಾಗಂತೀಯ? ಅಲ್ಲ ಕಣೆ, ನಾನು ನಿನ್ಗೇನೇ ಕಮ್ಮಿ ಮಾಡಿದ್ದೀನಿ? ನೀನು ಒಪ್ಪಿದ ಸೀರೆ ತಗೊಂಡಿದ್ದೀನಿ, ಕೈಗೆ ಚಿನ್ನದ ಬಳೆ ಮಾಡ್ಸಿದ್ದೀನಿ, ಕತ್ಗೆ ನೆಕ್ಲೆಸ್ ಮಾಡ್ಸಿದ್ದೀನಿ, ನೀನ್ ಕೇಳಿದಾಗೆಲ್ಲ ಶಾಪಿಂಗಿಗೆ ಹಣ ಕೊಡ್ತೀನಿ. ಅದು ಅಲ್ಲದೆ ನಿನ್ನ ಈ ಮನೆಗೆ ಮಹಾರಾಣಿ ಮಾಡಿದ್ದೀನಿ. ನೋಡು, ನಾನು ನಿನ್ನೆಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ಪ್ರೀತಿನ ನನ್ನ ಫ್ಯಾಕ್ಟ್ರಿ ಮೇಲೆ ಇಟ್ಕೊಂಡಿದ್ದೀನಿ ಕಣೆ.
ರೀ, ನಾನು ನಿಮ್ಮ ಕೆಲ್ಸದ ಮೇಲೆ ಪ್ರೀತಿ ಮಾಡಬೇಡಿ ಅಂತ ಹೇಳ್ತಿಲ್ಲ. ಅಲ್ಲ ರೀ, ಹಗಲು ರಾತ್ರಿ ಅಂದರೆ ಯಾವಾಗಲೂ ದುಡ್ಡು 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 ಅಂತ ದುಡಿತೀರಲ್ಲ. ಅಲ್ಲ, ನಿಮಗೆ ಕಿತ್ಕೊಂಡು ತಿನ್ನೋದಕ್ಕೆ ಹಿಂದೆ 6 ಜನ ಆಗ್ತೀರು, ಮುಂದೆ 6 ಜನ ತಂಗಿರು ಅನ್ನೋ ಥರ ಅಣ್ಣ ತಮ್ಮದಿರು ಅಂತ ಏನಾದ್ರೂ ಇದ್ದಾರಾ? ಇಲ್ವಲ್ಲ, ಇರೋದು ಈ ಮನೇಲಿ ನಾವಿಬ್ರೆ. ಬರೋ ದುಡ್ಡಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಜೀವನ ನಡೆಸ್ಬೋದಲ್ವಾ?
ಸುಜಾತ, ದುಡಿಯೋ ವಯಸ್ಸಲ್ಲಿ ಹಣ ಸಂಪಾದನೆ ಮಾಡಬೇಕು. ದುಡ್ಡು ಒಂದಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಪಡ್ಕೋಬಹುದು, ಏನ್ ಬೇಕಾದ್ರೂ ಕೊಂಡ್ಕೊಬೋದು. ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ. ಬೀರಿನಲ್ಲಿರೋ ಸೂಟ್ ಕೇಸ್ನಲ್ಲಿ 50 ಲಕ್ಷ ಹಣ ಇಟ್ಟಿದ್ದೀನಿ, ಹೋಗ್ ತಗೊಂಬಾರೆ.
ಏನು ಅಷ್ಟೊಂದು ಹಣನ ಯಾಕ್ರಿ?
ಅದು ಸುಜಾತ, ಫ್ಯಾಕ್ಟ್ರಿ ನಡ್ಸೋದಿಕ್ಕೆ ಅಂತ ಬ್ಯಾಂಕಲ್ಲಿ 50 ಲಕ್ಷ ಸಾಲ ಮಾಡಿದ್ದೆ. ಆ ಸಾಲ ಕಟ್ಟೋದಿಕ್ಕೆ ಇವತ್ತೇ ಕಡೆ ದಿನ. ಒಂದ್ ವೇಳೆ ಇವತ್ತೇನಾದ್ರು ಸಾಲ ಕಟ್ಟಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಸೀಸ್ ಆಗೋ ಚಾನ್ಸ್ ಇದೆ.
ನೋಡು, ನನಗೆ ಬ್ಯಾಂಕ್ಗೆ ಹಣ ಕಟ್ಟೋದಕ್ಕೆ ಟೈಮ್ ಆಯ್ತು, ಹೋಗಿ ದುಡ್ಡು ತಗೊಂಬಾರೆ.
ನೋಡಿ, ಇವತ್ತು ನೀವು ಹಣ ತಗೊಂಡೋಗೋದಕ್ಕೆ ನಾನು ಮಾತ್ರ ಬಿಡೋದಿಲ್ಲ, ನೀವು ಅಷ್ಟೇ ಈ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ ರೀ. ನೋಡಿ, ಬ್ಯಾಂಕಿಗೆ ಬೇಕಾದ್ರೆ ಫೈನ್ ಸೇರಿಸಿ ನಾಳೆ ದುಡ್ಡು ಕಟ್ಟೋಣ, ಇವತ್ತು ಬೇಡ ರೀ.
ಲೇ, ಯಾಕೆ ಹಾಗಂತೀಯ? ಸುಮ್ಮನೆ ಹೋಗಿ ದುಡ್ಡು ತಗೊಂಬಾರೆ.
ರೀ ನೋಡಿ, ಯಾಕೋ ಗೊತ್ತಿಲ್ಲ, ಬಲ್ಗಣ್ಣು ಆರ್ತಾ ಇದೆ, ಮನ್ಸ್ಗೂ ಸಮಾಧಾನ ಇಲ್ಲ. ದೇವ್ರ ದೀಪ ಹಚ್ಬೇಕಾದ್ರೆ ದೀಪ ಕೂಡ ಆರೋಯ್ತು. ಅದು ಅಲ್ಲದೆ ಇವತ್ತು ಮಂಗಳವಾರ ರೀ, ಅಷ್ಟೊಂದು ಹಣ ತಗೊಂಡೋಗೋದಕ್ಕೆ ಸರಿ ಇಲ್ಲ ಅನ್ಸಿದೆ. ಇವತ್ತೊಂದಿನ ರೀ, ಪ್ಲೀಸ್ ಬೇಡ ರೀ.
ಸುಜಾತ, ಅಲ್ಲಿ ಲೊಚ್ಕೊಡ್ತು ಬೆಕ್ಕು ಅಡ್ಡ ಬಂತು, ದೇವ್ರ ಮನೇಲಿರೋ ದೀಪ ಆರೋಯ್ತು ಅನ್ನೋ ಕಟ್ಟು ಕತೆ ಕೇಳೋದಕ್ಕೆ ನಾನ್ ತಯಾರಿಲ್ಲ. ನೋಡೋ, ಮಂಗಳವಾರ ಶುಕ್ರವಾರ ಅಂತ ಕೂತ್ರೆ ಬಿಸ್ನೆಸ್ ಮಾಡಕ್ಕಾಗೋದಿಲ್ಲ. ಈ ನಿನ್ ಕಟ್ ಮೂಢನಂಬಿಕೆನೆಲ್ಲ ಸೈಡ್ಗಿಟ್ಟು ಸುಮ್ನೆ ಹೋಗಿ ದುಡ್ಡು ತಗೊಂಬ.
ನೋಡಿ, ನೀವೇನ್ ಹೇಳಿದ್ರು ಅಷ್ಟೇ, ಇವತ್ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಹಣ ತಗೊಂಡೋಗೋದಕ್ಕೆ ನಾನು ಒಂದ್ ಪೈಸೆ ಕೂಡ ಕೊಡೋದಿಲ್ಲ. ಪ್ಲೀಸ್.
ಸುಜಾತ, ಗಂಡ್ಸು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಹೆಂಗ್ಸು ಅಡ್ಡ ಬರಬಾರ್ದು. ನೋಡೋ, ಏನೇನೋ ಹೇಳಿ ನೀನು ತಲೆ ಕೆಡ್ಸ್ಕೊಂಡು ನನ್ಗೂ ತಲೆ ಕೆಡ್ಸ್ಬೇಡ. ಸುಮ್ನೆ ಹೋಗಿ ದುಡ್ಡು ತಗೊಂಬ. ಛೇ, ನಾನು ಹೇಳಿದ ಕೆಲಸ ಯಾರು ಸರಿಯಾಗಿ ಮಾಡೋದೇ ಇಲ್ಲ. ಒಬ್ಬೊಬ್ರು ಒಂದೊಂದು ಟೆನ್ಷನ್ ಕೊಡ್ತಾರೆ. ಛೇ.
ಚೇತನ್, ಚೇತನ್, ಅರ್ಜೆಂಟಾಗಿ ಬರೋದಕ್ಕೆ ಡ್ರೈವರ್ ಜೊತೆ ಹೇಳ್ ಕಳ್ಸಿದೆಯಲ್ಲ, ಏನ್ ಸಮಾಚಾರ?
ಗೌರೀಶ್, ಸುಮ್ನೆ ಏನು ಗೊತ್ತಿಲ್ಲದವ್ರಂತಾರ ಮಾತಾಡ್ಬೇಡ. ನೀನೊಬ್ಬ ಸ್ನೇಹಿತ, ವ್ಯವಹಾರಸ್ಥ, ಎಲ್ಲದಕ್ಕಿಂತ ಹೆಚ್ಚಾಗಿ ನಂಬಿಕಸ್ಥ ಅಂತ ನಿನ್ನ ನನ್ನ ಫ್ಯಾಕ್ಟ್ರಿಗೆ MD ಆಗಿ ಮಾಡಿದೆ. ಆದ್ರೆ ನೀನು ಸರಿಯಾಗಿ ಕೆಲ್ಸಕ್ಕೂ ಬರ್ದೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮನೇಲಿ ಕೂತ್ರೆ ಏನರ್ಥ?
ಸಾರಿ ಚೇತನ್, ನನ್ನ ಜೀವನದಲ್ಲಿ ಮನ್ಸಿಗೆ ಬೇಜಾರಾಗುವಂತ ಘಟನೆ ನಡೆದೋಯ್ತು. ಆ ನೋವಲ್ಲಿ ಫ್ಯಾಕ್ಟ್ರಿ ಕಡೆ ಗಮನ ಕೊಡೋದಕ್ಕಾಗ್ಲಿಲ್ಲ.
ಗೌರೀಶ್, ಇಂಥ ಕಾರಣಗಳು ಕೇಳೋದಿಕ್ಕೆ ನಾನ್ ತಯಾರಿಲ್ಲ. ನೋಡೋ, ಇಷ್ಟ ಇದ್ರೆ ಕೆಲಸ ಮಾಡಬೇಕು, ಇಲ್ಲ ನನ್ನ ಕೈಲಿ ಆಗಲ್ಲ ಅಂತೇಳಿ ಬಿಟ್ಟು ಹೋಗ್ತಾ ಇರ್ಬೇಕು. ಆಫ್ಟರ್ ಆಲ್ ಒಂದು ಫೈಲ್ ಮೇಂಟೈನ್ ಮಾಡಕ್ಕಾಗಿಲ್ಲ ಅಂದ್ಮೇಲೆ ನೀನೆಂತ ಬೇಜವಾಬ್ದಾರಿ ಮನುಷ್ಯನ?
ಕುಚುಕು ಕುಚುಕು ಕುಚುಕು, ನೀ ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು.
ಏನ್ರಿ, ಏನಾಗಿದೆ ನಿಮ್ಗೆ? ಸುಮ್ ಸುಮ್ನೆ ಯಾಕೆ ಗೌರೀಶ್ ಮೇಲೆ ಕೋಪ ಮಾಡ್ಕೊಂಡು ಈಗ ರೇಗಾಡ್ತಿದ್ದೀರಾ?
ಸುಜಾತ, ನೀನ್ ಮಧ್ಯೆ ಭಯ ಹಾಕ್ಬೇಡ. ಇದು ನನ್ನ ಫ್ಯಾಕ್ಟ್ರಿ ವಿಚಾರ ನೋಡೋ. ಇಂಥವ್ರನ್ನ ನಂಬ್ಕೊಂಡು ಸಾಲ ಸೋಲ ಮಾಡಿ ಬಂಡವಾಳ ಹಾಕಿರ್ತೀನಿ. ಒಂದ್ ವೇಳೆ ಫ್ಯಾಕ್ಟ್ರಿ ಏನಾದ್ರು ಲಾಸ್ ಆದ್ರೆ ನಾನು ನೀನು ಬೀದಿ ಬೀದಿಲಿ ಭಿಕ್ಷೆ ಎತ್ಬೇಕಾಗತ್ತೆ.
ಚೇತನ್, ನನ್ನಿಂದ ನೀವಿಬ್ರೇ ಜಗಳ ಆಡ್ತೀರಾ? ನಾನ್ ಮಾಡಿರೋ ತಪ್ಪು ಏನು ಅಂತ ನನ್ಗೆ ಅರ್ಥ ಆಗಿದೆ. ನನ್ನನ್ನ ಏನ್ ಬೇಕಾದ್ರೂ ಬೈಯಿ, ಏನ್ ಬೇಕಾದ್ರೂ ಅನ್ನೋ, ನನಗೆ ಬೇಜಾರಿಲ್ಲ. ಯಾಕೆ ಅಂದ್ರೆ ನೀನು ಫ್ಯಾಕ್ಟ್ರಿ ಮಾಲೀಕ, ನಾನು ನಿನ್ ಕೈ ಕೆಳಗೆ ಕೆಲಸ ಮಾಡ್ತಾರೋ ಒಬ್ಬ ಕೂಲಿ ಆಳಿದ್ದಾಗೆ. ನೀನ್ ಕೊಡೋ ಸಂಬಳದಲ್ಲಿ ನಾನು ಅನ್ನ ತಿಂತಾ ಇದ್ದೀನಿ. ತಿನ್ನೋ ಅನ್ನ ಋಣಕ್ಕೋಸ್ಕರನಾದ್ರೂ ನಿನ್ ಮುಂದೆ ನಿಯತ್ತ ಕೆಲಸ ಮಾಡ್ತೀನಿ. ಚೇತನ್, ಇದೊಂದ್ಸಲ ಸಂಸ್ಬಿಡು ಚೇತನ್, ಸಂಸ್ಬಿಡು.
ಗೌರೀಶ್, ನಿನಗೆ ಗೊತ್ತಿರೋ ಹಾಗೆ ನನಗೆ ಫ್ಯಾಕ್ಟ್ರಿ ವಿಚಾರ, ನನಗೆ ಸ್ನೇಹನ ಬೇರೆ, ವ್ಯವಹಾರನೇ ಬೇರೆ. ಅಂಥದ್ರಲ್ಲಿ ಫ್ಯಾಕ್ಟ್ರಿ ವಿಚಾರದಲ್ಲಿ ಯಾರೇ ತಪ್ಪು ಮಾಡಿದ್ರು ನನಗೆ ಕೆಟ್ಟ ಕೋಪ ಬರುತ್ತೆ.
ನೋಡು, ಟೆನ್ಷನ್ನಲ್ಲಿ ನಾನು ನಿನಗೆ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ. ಬೇಜಾರಾಗಿದ್ರೆ I am sorry Gowrish.
Chetan, ನೀನ್ ಮಾತಾಡೋದ್ರಲ್ಲೂ ತಪ್ಪೇನಿಲ್ಲ ಬಿಡೋ. ಈಗಿರುವಾಗ ಸಮಯ ಯಾಕ ಕೇಳ್ತೀಯಾ?
ಗೌರೀಶ್, ಆದ್ರೂ ನಾನು ಟೆನ್ಷನಲ್ಲಿ ಇದ್ದಿದ್ರಲ್ಲ ಈ ಥರ ಎಲ್ಲ ಮಾತಾಡ್ಬಿಟ್ಟೆ. ನೀನು ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡ ಗೌರೀಶ್.
ಚೇತನ್, ನಮ್ಮಿಬ್ರು ಸ್ನೇಹ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು ನೀನು ಬಿಡೋ.
ಸುಜಾತ, ಒಂದ್ ಲೋಟ ಜ್ಯೂಸ್ ತಗೊಂಬರ. ಗೌರೀಶ್, ತಗೊಳ್ಳೋ, ಜ್ಯೂಸ್ ಕುಡಿಯೋ.
ಇಲ್ಲ ಚೇತನ್, ನಾನು ಬರುವಾಗ್ಲೇ ಮುಗಿಸ್ಕೊಂಡು ಬಂದೆ, ನೀನೇ ಕುಡಿಯೋ.
ಗೌರೀಶ್, ನೀನೇನಾದ್ರೂ ಈ ಜ್ಯೂಸ್ ಕುಡಿಲಿಲ್ಲ ಅಂತಂದ್ರೆ ನನ್ನ ಮೇಲೆ ನಿನ್ಗಿನ್ನೂ ಬೇಜಾರು ಹೋಗಿಲ್ಲ ಅಂತ ಅರ್ಥ.
ಇಲ್ಲ ಕಣೋ, ನಾನು ಬರುವಾಗ ನಿಜವಾಗ್ಲೂ ಕುಡ್ಕೊಂಡು ಬಂದೆ, ನೀನೇ ಕುಡಿಯೋ.
ಗೌರೀಶ್, ನಿನಗೆ ನನ್ನ ಮೇಲೆ ಬೇಜಾರಿಲ್ಲ ಅಂತಂದ್ರೆ ಈ ಜ್ಯೂಸ್ನ ಕುಡಿಲೇಬೇಕು. ತಗೊಳ್ಳೋ, ಕುಡಿಯೋ.
ಇದುವೇ ಸ್ನೇಹ, ಇದುವೇ ಬಂಧ, ಇದುವೇ ಸ್ನೇಹ, ಇದುವೇ ಬಂಧ. ಕರ್ತವ್ಯವೇ ಬೇರೆ, ಸ್ನೇಹಾನೇ ಬೇರೆ, ಇದುವೇ ಅನುಬಂಧ, ಸ್ನೇಹದ ಅನುಬಂಧ, ಸ್ನೇಹದ ಅನುಬಂಧ.
ಹಾ ಗೌರೀಶ್, ನೋಡು, ನನಗೆ ಬ್ಯಾಂಕ್ ಹೋಗೋದಕ್ಕೆ ಟೈಮ್ ಆಯ್ತು. ನೀನು ಈ ಫೈಲೆಲ್ಲ ಚೆಕ್ ಮಾಡಿಕೊಂಡು ಡೈರೆಕ್ಟ್ ಫ್ಯಾಕ್ಟ್ರಿ ಹತ್ರ ಬಂದ್ಬಿಡು. ನಾನು ಬ್ಯಾಂಕ್ಗೆ ಹಣ ಕಟ್ಬಿಟ್ಟು ಡೈರೆಕ್ಟ್ ಫ್ಯಾಕ್ಟ್ರಿ ಹತ್ರನೇ ಮೀಟ್ ಆಗ್ತೀನಿ.
ಆಗ್ಲಿ ಚೇತನ್.
ಹಾ ಸುಜಾತ, ಸೂಟ್ ಕೇಸ್ ಕೊಡೆ.
ರೀ, ಇಷ್ಟೊಂದು ಹಣ ತಗೊಂಡು ಒಬ್ಬರೇ ಹೋಗ್ತಿದ್ದೀರಾ, ಯಾಕೋ ಮನ್ಸ್ಗೂ ಸರಿ ಅಲ್ಲ. ದಯವಿಟ್ಟು ಜೋಪಾನವಾಗಿ ಹೋಗ್ಬನ್ರಿ.
ಲೇ ಸುಜಾತ, ನಾನೇನು ಎಳೆ ಮಗುನೇನೆ? ಸುಮ್ಮನೆ ಬಿಡೆ, ನನಗೆ ಗೊತ್ತು.
ಜೋಪಾನ ರೀ.
ಸರಿ. ಡ್ರೈವರ್, ಕಾರ್ ತೆಗೆ.
ನೀವ್ಯಾಕೆ ಇವ್ರ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದೀನಿ ಅಂತ ಒಂದೇ ಒಂದು ಮಾತು ನನಗೆ ಹೇಳಲಿಲ್ಲ. ನೀವಿಲ್ಲಿ ಕೆಲಸ ಮಾಡ್ತಿದ್ದೀರೋ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಪ್ರೀತಿನ ತ್ಯಾಗ ಮಾಡಿದ್ರ? ಹೇಳಿ ಗೌರೀಶ್, ಮಾತಾಡಿ.
ಸುಜಾತ ಪ್ಲೀಸ್, ಮತ್ತೆ ಮತ್ತೆ ಹಳದನ್ನ ನೆನ್ಪು ಮಾಡಿ ನನ್ ತಲೆ ಕೆಡ್ಸ್ಬೇಡ ಪ್ಲೀಸ್.
ಗೌರೀಶ್, ನೀವು ನಿಮ್ಮ ಸ್ನೇಹನ ಉಳಿಸ್ಕೊಳ್ಳೋದಿಕ್ಕೆ ನನ್ನ ಪ್ರೀತಿನ ಬಲಿ ಕೊಟ್ಬಿಟ್ರಿ ಅಲ್ಲ. ನಾನಿವತ್ತು ಚೇತನ್ ಅವ್ರನ್ನ ಮದುವೆ ಮಾಡಿಕೊಂಡು ಜೀವನ ಮಾಡ್ತಿರ್ಬೋದು, ಆದರೆ ನನ್ನೊಳಗಿನ ಪ್ರೀತಿ, ನಿಮ್ಮ ನೆನಪುಗಳು ಹಾಗೆ ಉಳಿದಿದೆ ಗೌರೀಶ್, ಹಾಗೆ ಉಳಿದೋಗ್ಬಿಟ್ಟಿದೆ. ಅವರು ನಿಮಗೆ ಬಾಯಿಗೆ ಬಂದಂಗೆಲ್ಲ ಅಂತಿದ್ರೆ ಅದನ್ನ ಕೇಳಿ ಸಹಿಸ್ಕೊಳ್ಳೋ ಶಕ್ತಿನೂ ನನಗಿಲ್ಲ. ನನಗಾಗ್ತಿರೋ ಸಂಕಟ ಏನು ಅಂತ ನಿಮಗೆ ಅರ್ಥ ಆಗ್ತಿದ್ಯಾ?
ಸುಜಾತ, ನೀನು ಫ್ಯಾಕ್ಟ್ರಿ ಮಾಲೀಕ್ನ ಹೆಂಡತಿ, ನಾನು ನಿಮ್ ಕೈ ಕೆಳಗೆ ಕೆಲಸ ಮಾಡ್ತಾ ಇರೋ ಒಬ್ಬ ಕೂಲಿ ಆಳಿದ್ದಾಗೆ. ನನ್ನನ್ನ ನೆನಪು ಮಾಡ್ಕೊಳ್ಳೋದಾಗ್ಲಿ ಅಳೋದಾಗ್ಲಿ ಮಾಡಬಾರ್ದು ಸುಜಾತ, ಮಾಡಬಾರ್ದು. ನಗ್ನಗ್ತಾ ನಿನ್ ಗಂಡನ ಜೊತೆ ಬಾಳದಂಕಲಿ.
ಹೌದು, ನಗ್ನಗ್ತಾ ಇರ್ಬೇಕು. ಯಾಕೆ ಹೇಳಿ? ಯಾವಾಗಲೂ ಬಿಸ್ನೆಸ್ಸು, ಟೆನ್ಷನ್ನು, ದುಡ್ಡು ದುಡ್ಡು, ಫ್ಯಾಕ್ಟ್ರಿ ಅಂತ ತನ್ನ ಲೋಕದಲ್ಲೇ ಮುಳುಗೋಗಿರೋ ಗಂಡ ಸಿಕ್ಕಿದಾನೆ ಅಂತ ನಗ್ತಾ ಇರ್ಬೇಕು. ನನ್ನನ್ನ ಮನಸಾರೆ ಪ್ರೀತಿ ಮಾಡಿದವರು ನನ್ನ ಗಂಡನ ಕೈ ಕೆಳಗೆ ಕೆಲಸ ಮಾಡಿ ಅವ್ರು ಬೈಸ್ಕೊಳ್ಳೋದು ನಾನು ನೋಡ್ತಿದ್ದೀನಲ್ಲ, ನಾನು ಸಂತೋಷಕ್ಕೆ ನಗಬೇಕಲ್ವಾ? ಸ್ನೇಹಕ್ಕೋಸ್ಕರ ಪ್ರೀತಿನೇ ತ್ಯಾಗ ಮಾಡಿದ ಮಹಾಜೀವಿ ನನಗೆ ಸಿಕ್ಕಿದ್ರು ಅಂತ ನಗ್ತಾ ಇರ್ಬೇಕು ಅಲ್ವಾ? ಯಾವುದಕ್ಕೋಸ್ಕರ ನಗ್ತಾ ಇರ್ಬೇಕು ಹೇಳಿ?
ನೀವೆಲ್ಲರೂ ಗಂಡಸ್ರೇ ರೀ, ಹೆಣ್ಣಿನ ಮನಸ್ಸು ಏನು ಅಂತ ಅರ್ಥ ಆಗಲ್ಲ. ಪ್ರೀತಿಸಿದ್ ನಿಮಗೂ ಅರ್ಥ ಆಗ್ಲಿಲ್ಲ, ಮದುವೆ ಮಾಡ್ಕೊಂಡು ಚೇತನಿಗೂ ನಾನೇನು ಅಂತ ಅರ್ಥ ಆಗ್ಲಿಲ್ಲ. ಯಾಕೆ ಯಾಕೆ ಯಾರಿಗೂ ನಾನೇನು ಅಂತ ಅರ್ಥ
ಮನಸ್ಸಲ್ಲಿ ಬಯಸುವುದೊಂದೇ, ಬದುಕಲ್ಲಿ ನಡೆವುದೇ ಬೇರೆ. ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆವ ಹಾದಿ ಬೇರೆ, ಮುಂದೇನು ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದೇ ಬೇರೆ.
ಸುಜಾತ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಸುಜಾತ. ಬದುಕು ಏನು ಅನ್ನೋದನ್ನ ನೀನ್ ಅರ್ಥ ಮಾಡ್ಕೊಂಡಿಲ್ಲ. ಫ್ಯಾಕ್ಟ್ರಿ ಬಿಸ್ನೆಸ್ ಅಂತ ಚೇತನ್ ತಲೆ ಕೆಡ್ಸ್ಕೊಂಡಿದ್ದಾನೆ ನಿಜ, ಆದ್ರೆ ಅವನು ನಿನ್ನನ್ನ ಪ್ರೀತಿಸೋದನ್ನ ಯಾವತ್ತೂ ಮರ್ತಿಲ್ಲ. ದಯವಿಟ್ಟು ಚೇತನ್ ನನಗಿಂತ ಯೋಗ್ಯವಾದ ವ್ಯಕ್ತಿ, ಅವನನ್ನ ಅರ್ಥ ಮಾಡ್ಕೊಂಡು ನನ್ನನ್ನ ಮರ್ತ್ಬಿಡು ಪ್ಲೀಸ್.
ಮರಿತೀನಿ, ನಿಮ್ಮನ್ನ ಖಂಡಿತವಾಗ್ಲೂ ಮರ್ತೇ ಬರಿತೀನಿ. ಆದ್ರೆ ಮರಿಬೇಕು ಅಂದ್ರೆ ನಂದೊಂದು ಮಾತನ್ನ ನಡ್ಸ್ಕೊಡ್ಬೇಕು. ನಡ್ಸ್ಕೊಡ್ತೀರಾ ಗೌರೀಶ್?
ಹೇಳು ಸುಜಾತ. ಅದೇನೇ ಎಷ್ಟೇ ಕಷ್ಟ ಆದ್ರೂ ಏನೇ ವಿಚಾರ ಆದ್ರೂ ಈ ಗೌರೀಶ್ ನೆರವೇರಿಸ್ಕೊಡ್ತೇನೆ. ಹೇಳು ಸುಜಾತ, ಅದೇನು ಅಂತ ಹೇಳು.
ನೋಡಿ, ಇನ್ ಮುಂದೆ ನೀವು ನನ್ನ ಗಂಡನ ಫ್ಯಾಕ್ಟ್ರಿಲಿ ಕೆಲಸ ಮಾಡಬಾರ್ದು.
ಸುಜಾತ!
ಇನ್ಯಾವತ್ತೂ ನಿಮ್ಮ ಮುಖನ ನನಗ್ ತೋರಿಸ್ಬಾರ್ದು. ನನ್ನಿಂದ ಎಲ್ಲರೂ ದೂರ ದೂರ ಹೊರಟೋಗ್ಬೇಕು.
ಹೋಗ್ತೀನಿ ಸುಜಾತ, ಹೋಗ್ತೀನಿ. ನಾನಿಲ್ಲಿಂದ ಕೆಲಸ ಬಿಟ್ಟು ದೂರ ಹೋಗೋದ್ರಿಂದ ನಿನ್ಗೆ ನೆಮ್ಮದಿ ಸಂತೋಷ ಸಿಗುತ್ತೆ ಅನ್ನೋದಾದ್ರೆ ನಾನು ಇಲ್ಲಿಂದ ದೂರ ಹೋಗ್ತೀನಿ. ನೋಡು, ಈ ಫೈಲಲ್ಲಿರೋ ಲೆಕ್ಕನ ಸರಿ ಮಾಡಿ ಈ ಮುಖ ತೋರಿಸ್ದೆ ದೂರ ಹೊರ್ಟೋಗ್ತೀನಿ.
ಅರಳಿದ ಆಸೆ.